ಗುತ್ತಿಗೆ ನೌಕರರು ಕಳೆದ ಜನವರಿ ಇಪ್ಪತ್ತರಿಂದ ಮಾ ಮಾರ್ಚ್ ಫೆಬ್ರವರಿ ಇಪ್ಪತ್ತರವರೆಗೆ ಒಂದು ಹೋರಾಟ ನಡೆದಿತ್ತು. ಇಡೀ ರಾಜ್ಯ ವ್ಯಾಪ್ತಿ ಹೋರಾಟ ನಡೆದಾಗ ಸರ್ಕಾರ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಕೊಡ್ತೇನೆ ಅಂತೇಳಿ ಯಾರು ಮಾನ್ಯ ಮಂತ್ರಿಗಳಾದಂಥ ಸಚಿವ ಸಂತೋಷ್ ಲಾಡ್ ಅವರೇ ಒಪ್ಕೊಂಡಿದ್ರು. ಆದ್ರೆ ಅದು ಒಪ್ಕೊಂಡಿದ್ರು, ನಾವು ಜುಲೈ ಆಗಸ್ಟ್ ತಿಂಗಳದಾಗಾರ ಇವ್ರಿಗೆ ಮಿನಿಮಮ್ ವೇಜ್ ಕೊಡ್ತೇವೆ ಅಂತ ಹೇಳಿದರು. ಇಲ್ಲಿವರೆಗೂ ಅದು ಇಂಪ್ಲಿಮೆಂಟ್ ಮಾಡಿಲ್ಲ. ಅಲ್ಲದೆ ನಾವು ನಮ್ಮದು ಪ್ರಮುಖ ಬೇಡಿಕೆ ಈ ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ತಪ್ಪಿಸ್ಬೇಕು. ನಮ್ಮ ಏಜೆನ್ಸಿಗಳಿಂದ ನಮ್ಮ ನೌಕರರಿಗೆ ಸರಿಯಾಗಿ ವೇತನ, P F, E S I ಯಾವುದೂ ಬರ್ತಾ ಇಲ್ಲ. ಅದಕ್ಕಾಗಿ ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಿ ಬೀದರ್ ಮಾದರಿಯಂತೆ ಕೋಪರೇಟಿವ್ ಸೊಸೈಟಿ ಮಾಡಿ ಸಹಕಾರ ಸಂಘದ ಮೂಲಕ ವೇತನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡುವಂಥ ಒಂದು ಸಿಸ್ಟಮ್ ಇಡೀ ರಾಜ್ಯದ ಬೀದರ್ ಮಾದರಿ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಇದೆ. ಅದೇ ಮಾದರಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಮಾಡಬೇಕು. ಹೊರಗುತ್ತಿಗೆ ನೌಕರರಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡಬೇಕು ಸೊಸೈಟಿ ಮೂಲಕ ಅಂತ ನಮ್ಮ ಬೇಡಿಕೆ ಇತ್ತು. ಆ ಬೇಡಿಕೆನೂ ಕೂಡ ಸರ್ಕಾರ ಒಪ್ಕೊಂಡಿದೆ. ಸಚಿವ ಸಂತೋಷ್ ಲಾಡ್ ಅವರು ಎಲ್ಲ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಇನ್ನೂ ಕೂಡ ಕೊಟ್ಟಿದ್ದಾರೆ. ಇವ್ರನ್ನೂ ಕೂಡ ಇಲ್ಲಿ ಇಪ್ಪತ್ತೇಳು ದಿನ ಹೋರಾಟ ನಡೆದಾಗ ಜಿಲ್ಲಾಧಿಕಾರಿಗಳು ನಿಮಗೆ ಒಂದು ಎರಡು ತಿಂಗಳ ಸೊಸೈಟಿ ಮಾಡ್ತೇವೆ ಅಂದು ಇಲ್ಲಿವರೆಗೆ ಐದು ತಿಂಗಳಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಏನೂ ಮಾಡಿಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಬಿಜಾಪುರ ಇರ್ಬೋದು, ಯಾದಗಿರಿ, ರಾಯಚೂರು ಎಲ್ಲ ಕಡೆನೂ ಕೂಡ ಇವತ್ತಲ್ಲಿ ಸೊಸೈಟಿ ಪ್ರಕ್ರಿಯೆ ಪ್ರಾರಂಭ ಆಗ್ಯದ. ಎಲ್ಲ ನಮ್ಮ ಸೊಸೈಟಿಗೆ ಮೆಂಬರ್ ಮಾಡ್ಕೊಂಡಿದ್ದಾರೆ ನಮ್ಮ ಎಲ್ಲ ಹೊರಗುತ್ತಿಗೆ ನೌಕರರಿಗೆ. ಆದರೆ ಇಲ್ಲಿ ಗುಲ್ಬರ್ಗದಲ್ಲಿ ಪ್ರಮುಖ ಹೋರಾಟ ನಡೆದಿದ್ದು ಗುಲ್ಬರ್ಗ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿದ್ದವ್ರು ಇಡೀ ರಾಜ್ಯ ವ್ಯಾಪ್ತಿ. ಆದರೆ ಗುಲ್ಬರ್ಗದಲ್ಲೇ ಇನ್ನೂ ಸೊಸೈಟಿ ಪ್ರಾರಂಭದ ಪ್ರಕ್ರಿಯೆ ಮಾಡಿಲ್ಲ ಇವರು. ಬರೀ ಒಂದು ಸಭೆ ಮಾಡ್ಯಾರ, ಅಷ್ಟಕ್ಕೆ ಬಿಟ್ಕೊಟ್ರೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇವೆ, ಮ್ಯಾನ್ ಪವರ್ ಏಜೆನ್ಸಿ ಇಂದ ಭಾಳಷ್ಟು ನಾವು ತತ್ತರಿಸಿ ಹೋಗಿವಿ ಹೊರಗುತ್ತಿಗೆ ನೌಕರರು. ಇವತ್ತು ಶಾರ್ಪ್ ಅಂತ ಮೈಸೂರಿನ ಏಜೆನ್ಸಿ ಜಿಲ್ಲಾಧಿಕಾರಿಗೂ ಕೂಡ ಗೊತ್ತಿದೆ, ಹಲವಾರು ಮಂದಿದು ವೇತನ ಪಾವತಿ ಮುಣುಗ್ಸಾಕೆನ ಪಿ ಎಫ್ ಕಟ್ಟಿಲ್ಲ, ಇ ಎಸ್ ಐ ಕಟ್ಟಿಲ್ಲ, ಇವತ್ತಿಗೂ ಕೂಡ ಅದೇ ಏಜೆನ್ಸಿ ಮುಂದುವರೆದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮತ್ತು ಮೈನಾರಿಟಿ ವಸತಿ ಶಾಲೆಗಳಲ್ಲಿ ವೇತನ ಅವನೇ ಪಾವತಿ ಮಾಡ್ತಾ ಇದ್ದಾನೆ. ಇವತ್ತು ವೇತನ ಸರಿಯಾಗಿ ಪಾವತಿ ಮಾಡಿಲ್ಲ. ಪ್ರತಿಯೊಬ್ಬ ನೌಕರರು ಎರಡು ತಿಂಗಳು ಮೂರು ತಿಂಗಳು ವೇತನ ಬಾಕಿ ಇಟ್ಕೊಂಡಾನ, ಬಾಕಿನೇ ಇಲ್ಲ ಅಂತ ಓಪನ್ ಆಗಿ ಹೇಳ್ತಾನೆ. ಅದಕ್ಕಾಗಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು, ಎಲ್ಲ ನೌಕರಿಗೆ ಬಾಕಿ ಇದ್ದಂಥ ವೇತನ ಕೊಡಿಸ್ಬೇಕು. ಆದರೆ ನಮ್ಮ ಪ್ರಮುಖ ಬೇಡಿಕೆ ಇವತ್ತೇನು ಕನಿಷ್ಠ ವೇತನ ಒಪ್ಕೊಂಡು ಜಾರಿ ಮಾಡಿರಿ ಮತ್ತು ಬೀದರ್ ಮಾದರಿ ಪ್ರಾರಂಭ ಮಾಡಿರಿ ಅಂತೇಳಿ ಹೋರಾಟ ಮೂಲಕ ಒತ್ತಾಯ ಮಾಡ್ತಿದ್ದೆವು. ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ಮಾತುಕತೆ ಆಡಿ ಅದು ಆಗುವವರೆಗೂ ಕೂಡ ನಾವು ಇಲ್ಲಿಂದ ಎದ್ದು ಹೋಗಲ್ಲ. ಅವ್ರು ಒಪ್ಪಿಸ್ಕೋಬೇಕು, ನಾವು ಬೀದರ್ ಮಾದರಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಒಂದು ತಿಂಗಳ ಒಳಗಾಗಿ ಪ್ರಕ್ರಿಯೆ ಮುಗಿಸ್ತೀವಿ ಅಂತೇಳಿ. ಅದಕ್ಕಾಗಿ ಅವರು ಒಪ್ಲತ್ತಿಲ್ಲ. ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಮಂತ್ರಿಗಳಿಗೆ ಯಾಕೋ ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಕೂಡ ಅದು ಇಂಟ್ರೆಸ್ಟ್ ಇಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಇಂಟ್ರೆಸ್ಟ್ ತೊಗೊಂಡಾರೆ, ಆದರೆ ಯಾಕಿಲ್ಲ ಗೊತ್ತಾಗಲ್ಲ ನನಗದು. ಇಪ್ಪತ್ತೇಳು ದಿನ ಹೋರಾಟ ನಡೆದಿದ್ದು ಕೂಡ ಅವರಿಗೆ ಮಾತಾಡೋಕ್ಕೂ ಅವ್ರಿಗೆ ಮಾರಿನೂ ಇಲ್ಲ.
ಇವತ್ತು ಅವ್ರಿಗೆ ನಾವು ಹೇಳ್ತೇವೆ, ಮಂತ್ರಿಗಳಿಗೂ ಕೂಡ, ಇಡೀ ಗುಲ್ಬರ್ಗ ಜಿಲ್ಲಾ ನಂಬರ್ ಒನ್, ಗುಲ್ಬರ್ಗ ಜಿಲ್ಲೆಯಲ್ಲಿನೇ ಹಾಸ್ಟೆಲ್ ಸಂಘ ಪ್ರಾರಂಭ ಆಗ್ಯದ. ಗುಲ್ಬರ್ಗ ಜಿಲ್ಲೆಯಲ್ಲಿಂದ ಹೋರಾಟ ಆಗಿ ಸರ್ಕಾರಕ್ಕೆ ಒಪ್ಸ್ಯದ. ಅದಕ್ಕೆ ಅದು ಒಪ್ಸಿದಂಥ ಸರ್ಕಾರಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಅದು ಏನೂ ಮಾಡ್ತಾ ಇಲ್ಲ. ಅದು ಮಾಡ್ಬೇಕು, ಕೂಡಲೇ ಬೀದರ್ ಮಾದರಿ ಪ್ರಾರಂಭ ಮಾಡಿರಿ, ಕನಿಷ್ಠ ವೇತನ ಇಂಪ್ಲಿಮೆಂಟ್ ಮಾಡಿರಿ. ಇದು ನಿಮ್ದು ಲಂಗ ಸರ್ಕಾರ ಅಂತ ಹೆಸರಾಗ್ಯದ, ಅದು ಆಗ್ಬಿಡ್ಬಾರ್ದು ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಇವತ್ತು ಐದು ತಿಂಗಳಾದ್ರೂ ಮಿನಿಮಮ್ ವೇಜ್ ಒಪ್ಕೊಂಡು ಇನ್ನೂ ಮಾಡಲ್ಲ ಅಂದ್ರೆ ಯಾವುದೋ ಯಾರೋ ಅಬ್ಜೆಕ್ಷನ್ ಮಾಡ್ಯಾರಂತ, ಯಾರೋ ಫ್ಯಾಕ್ಟ್ರಿ ಮಾಲಕರಿಗೆ ಅಬ್ಜೆಕ್ಷನ್ ಮಾಡ್ಯಾರ. ನಮ್ಮ ಹಾಸ್ಟೆಲ್ಗೆ ಯಾರೂ ಅಬ್ಜೆಕ್ಷನ್ ಇಲ್ಲ. ಫ್ಯಾಕ್ಟ್ರಿಗಳು ಕಾರ್ಮಿಕರಿಗೆ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಆಗಲ್ಲ ಅಂತ ಯಾವನೋ ಒಬ್ಬ ನಾಲ್ಕು ಕಾಂಟ್ರಾಕ್ಟರ್ ಗುತ್ತೇದಾರ ಇವತ್ತು ಕೋರ್ಟಿಗೆ ಅಪೀಲ್ ಹೋಗ್ಯಾನ. ಅದಕ್ಕಾಗಿ ಇವತ್ತು ನಮ್ಮ ಹಾಸ್ಟೆಲ್ನು ತಡೆ ಹಿಡ್ದಾರೆ. ಅದಕ್ಕೆ ನಾವು ಹೇಳ್ತೀವಿ, ನಮ್ಮ ಹಾಸ್ಟೆಲ್ ನೋ ಅಬ್ಜೆಕ್ಷನ್ ಅದ, ಯಾರೂ ಅದಕ್ಕೆ ಅಬ್ಜೆಕ್ಷನ್ನು ಮಾಡಿಲ್ಲ. ಕೂಡಲೇ ಈ ಒಂದು ಮಿನಿಮಮ್ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಕೊಡೋದು ಪ್ರಾರಂಭ ಮಾಡ್ಬೇಕು ಈ ತಿಂಗಳು ಹಿಡಿದ್ರೆ ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಇದು ಬ್ಯಾನರ್ ಹಿಂದೆ ಇಡಕ್ ಹಚ್ಚಿರಿ ಯಾರಿಗಾರೆ ಪೂರಾ ಮಲ್ಕೊಂಡಂಗ ಆಗ್ಯಾದ್ರಿ ಇದು. ಸ್ವಲ್ಪ ಮ್ಯಾಗ ಇಡ್ರಿ, ಅದು ಬ್ಯಾನರ್ ಪೂರಾ ಮ್ಯಾಗ ಇಡ್ರಿ, ಇನ್ನ ಸ್ವಲ್ಪ ಮ್ಯಾಗ ಇಡ್ರಿ. ಗಂಡಸ್ರ ಕಳ್ಸ್ರಿ, ಅಲ್ಲಿ ಇಬ್ರು ಎತ್ತರ ಇದ್ದಾರ ನೋಡ್ರಿ, ಕಳ್ಸ್ರಿ. ಹೈಟ್ ಇದ್ದಾರ ಅವ್ರ ಅಲ್ಲಿ ಸ್ವಲ್ಪ ಹಿಂದ. ಆ ಸ್ವಲ್ಪ ಹೋಗಿ ಹಿಡ್ಕೊಂಡ್ ನಿಂದ್ರ ಅವ್ರ ಬ್ಯಾನರ್.